ವಿಖ್ಯಾತಿಯಾಗಿರತಕ್ಕಂಥ ಕ್ಷೇತ್ರ ಯಂಕಂಚಿ ಗ್ರಾಮದ ಕ್ಷೇತ್ರಾದಿ ದೈವ ಮಹಿಮಾ ಪುರುಷ ಪವಾಡ ಪುರುಷ ಕಲಿಯುಗದಲ್ಲಿ ಬಹುತೇಕವಾಗಿ ಪ್ರತ್ಯಕ್ಷ ಮತ್ತು ಅಪರೋಕ್ಷ ಅಂತಕ್ಕಂಥ ಒಂದು ಸಿದ್ಧಿಯನ್ನು ನಾವು ಕಾಣಬೇಕಾಗಿತ್ತು ಅಂದರೆ ಅದು ಯಂಕಂಚಿ ಕ್ಷೇತ್ರ ಅಂತ ಹೇಳ್ಬೋದು ಬಂಧುಗಳು.
ಹೌದ್ರಿ, ಹೌದು.
ಆ ಕ್ಷೇತ್ರಾಧಿಪತಿಯಾಗಿರತಕ್ಕಂಥ ಹಜರತ್ ದಾವೂದ್ ಮಲಿಕರ ದರ್ಗಾಕ ಹಣೆ ಮಣೆದು
ಹೌದು.
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಯಂಕಂಚಿ ಗ್ರಾಮದ ಸಮಸ್ತ ಎಲ್ಲ ಸಮಿತಿ ಗುರು ಹಿರಿಯರಲ್ಲಿ ಮತ್ತು ಸಿಂದಗಿ ತಾಲೂಕಿನ ಬಹಳ ಹಳ್ಳಿಗಳಿಂದ ಜನ ಇಲ್ಲಿ ಬಂದು ಸೇರ್ಕೊಂಡಿದ್ರಿ. ಅವ್ರ ಮುಖ ನೋಡಿದಾಗ ಸಂತೋಷ ಅನ್ನಿಸ್ತದ. ಇಲ್ಲೆಲ್ಲ ಅಂತರಗಂಗಿ, ಮಾಡಬಾಳ, ಗುಬ್ಬೇವಾಡ, ಢೌಳಾರ, ಗೋಲ್ಗೇರಿ ಎಲ್ಲ ಏನು ಸುತ್ತಮುತ್ತಲ ಕೈನೂರು ಎಲ್ಲ ಹಳ್ಳಿಗಳಿಂದ ಭಕ್ತಾದಿಗಳು ಹಾಡನ್ನು ಕೇಳಾಕ ತಾವು
ಬಂದಾರಿಪ್ಪ.
ಬರೇ ಸಿಂದಗಿ ಬರೇ ಸಿಂದಗಿ ತಾಲೂಕದವ್ರೆ ಬಂದಾರ, ಮತ್ತೆ ದೂರಿನವ್ರು ಬಂದಾರ್ರಿಪ್ಪ.
ಆಗಮಿಸಿದಿರಿ. ದೂರಲಿಂದನೂ ಕೂಡ ಬಂದಿದ್ದಾರೆ.
ಮಾ ಅವ್ರು ಯಾಕಲ್ಲಿ ನೀವು ಅವ್ರು ಬಂದಾರ.
ನಾ ಹೇಳ್ದಲ್ಲಿ ಈ ವಿಜಯಪುರ ಜಿಲ್ಲೆಯೊಳಗಿರತಕ್ಕಂಥ ಸಮಸ್ತ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ಜೊತೆಯಲ್ಲಿ ಈಗ ತಾನೇ ತಮಗೆಲ್ಲ ಅತ್ಯಂತ ಸುಂದರವಾದಂಥ ಪದ್ಯಗಳೊಂದಿಗೆ ಕೆಲವು ವಿಷಯಗಳನ್ನು ಸೊನಿಹಳದ ಹನುಮಂತರೇಗೌಡರು ತಮಗೆ ಉಪದೇಶ ಮಾಡಿದ್ದಾರೆ.